ಎಲ್ಲ ವಿದ್ಯಾರ್ಥಿ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಸುವೇಗ ಗಣಿತ ಒಳಗಡೆ ಅಧ್ಯಾಯ ಒಂದು ಪೂರ್ಣಾಂಕಗಳು ಅಂತೇಳಿ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನ ಇಲ್ಲಿ ಡಿಸ್ಕಸ್ನ ಮಾಡ್ಕೋತಾ ಹೋಗ್ತಿರ್ತೀವಿ. ಇಲ್ಲಿ ಎಲ್ಲಾ ಪ್ರಶ್ನೆಗಳನ್ನ ಏನ್ ಮಾಡಿದೀನಪ್ಪ ಅಂದ್ರೆ ನಾನಿಲ್ಲಿ ಬಿಡಿಸಿದ್ದೀನಿ. ನೀವು ವಿಡಿಯೋನ ಏನಂತ ನೋಡ್ಕೋತಾ ವಿಡಿಯೋನ ಪಾಸ್ ಮಾಡ್ಕೋತಾ ಇವೆಲ್ಲ ಪ್ರಶ್ನೆಗಳನ್ನ ಬಿಡಿಸ್ಕೋತಾ ಬರ್ರಿ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದ್ದಾವು ಅಂತೇಳಿ ಇಲ್ಲಿ ಫಸ್ಟ್ ಕ್ವಶನ್ಸ್ ನೋಡ್ಕೋತ ಬಂದಾಗ, ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ಬಹು ಆಯ್ಕೆಗಳಿಂದ ಉತ್ತರಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಸರಿಯಾದ ಉತ್ತರ ಉತ್ತರದ ಆಯ್ಕೆಯನ್ನು ಕೊಟ್ಟಿರುವ ಬಾಕ್ಸ್ನಲ್ಲಿ ಬರೀರಿ ಅಂತ ಕೊಟ್ಟಿರ್ತಾರೆ. ನಿಮ್ಗೆ ಈ ಚಟುವಟಿಕೆ ಪುಸ್ತಕ ಒಳಗಡೆ ನೀವು ಇಲ್ಲಿ ಬರಿಬೇಕಾಗ್ತದೆ. ಸರ, ಇಲ್ಲಿ ಒಂದು ಸೂತ್ರ ಕೊಟ್ಟಿದ್ದಾನೆ, A minus bracket A minus B is equal to A plus B ಆಗುತ್ತದೆ. ಇವನ್ನ ಎಲ್ಲವಕ್ಕೂ ಹಾಕಿ ಚೆಕ್ ಮಾಡಿದಾಗ ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಸರಿ ಆಗ್ತಾ ಇದಾವೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಮೇಲಿನ ಎಲ್ಲವೂ ಅಂತೇಳಿ ಬರೀರಿ ಇಲ್ಲಿ ಆಪ್ಷನ್ಸ್ ಒಳಗಡೆ. ಇನ್ನು ಇದನ್ನು ಬಿಟ್ರೆ ಸಂಕಲನದ ಅನನ್ಯತಾಂಶ ಯಾವುದು ಅಂತ ಕೊಟ್ಟಿದ್ದಾನೆ. ಸಂಕಲನ ಅನನ್ಯತಾಂಶ ಅ ಅಂದ್ರೆ ಇಲ್ಲಿ ಜೀರೋ ಆಗ್ತದೆ. ಹೀಗಾಗಿ ಅ ಅಂತೇಳಿ ಇಲ್ಲಿ ಬರಿಬೇಕಾಗ್ತದೆ. ಎರಡು ಪೂರ್ಣ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಏನಪ್ಪಾ ಅಂದ್ರೆ ಒಂದು ಪೂರ್ಣ ಸಂಖ್ಯೆನೇ ಆಗಿರ್ತದೆ. ಇಲ್ಲಿ ಕೂಡ ಅ ಅಂತೇಳಿ ಬರೀರಿ. ಕೆಳಗಿನ ಸಮೀಕರಣದಲ್ಲಿ ಬಳಸಿರುವ ನಿಯಮವನ್ನು ಗುರುತಿಸಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಯಾವುದಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗ್ತಿರ್ತದ. ಒಂದು ಇದು ಎರಡನೇದಕ್ಕ, ಇಲ್ಲಿ ನೋಡ್ರಿ ಒಂದು ಪೂರ್ಣ ಸಂಖ್ಯೆ ಅ, ಇದು ಮೂರನೇದು, ಇದು ನಾಲ್ಕನೇದು. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಇ, ಇದು ವಿಭಾಜಕ ನಿಯಮ ಇ ಅಂತೇಳಿ ಬರಿಬೇಕಾಗ್ತದ. ನೆಕ್ಸ್ಟ್ ಐದನೇದಕ್ಕ ಇ ಅಂತೇಳಿ ಬರೀರಿ. Zero divided by seven answer ಯಾವಾಗಲೂ ಜೀರೋನೇ ಬರ್ತದೆ. ಕೆಳಗಿನವುಗಳಲ್ಲಿ ಜೀರೋಗೆ ಸಮನಾಗಿಲ್ಲದಿರುವುದು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂಬತ್ತು ಪ್ಲಸ್ ಜೀರೋನ ಕೂಡಿಸಿದಾಗ ಒಂಬತ್ತು ಬರ್ತದೆ. ಹೀಗಾಗಿ ಇದು ಜೀರೋಗೆ ಸಮನಾಗಿ ಆಗಲ್ಲ. ಆರನೇದು ಕೂಡ ಇ ಅಂತೇಳಿ ಬರೀರಿ. ಗುಂಪಿಗೆ ಸೇರದೇ ಇರುವುದನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಮೈನಸ್ ಐದು ಮೈನಸ್ ಒಂದು ಎರಡು ಕೂಡಿಸಿದಾಗ ಮೈನಸ್ ಆರು ಬರ್ತದೆ. ಹೀಗಾಗಿ ಇದು ಕೂಡ ಏಳನೇದು ಕೂಡ ಗುಂಪಿಗೆ ಸೇರದೇ ಇರುವುದು ಇ ಆಗ್ತದೆ. ಇನ್ನು ಎಂಟನೇದು ಏನಾಗ್ತದಪ್ಪ ಅಂದ್ರೆ ಇದು ಕೂಡ A divided by B E ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಮೈನಸ್ ಒಂದು ಮತ್ತು ಮೈನಸ್ ನಲವತ್ತರ ಗುಣಲಬ್ಧ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ, ನಲವತ್ತೊಂದು ನಲವತ್ತಾಗ್ತದ. ಹನ್ನೊಂದರ ನಿರಪೇಕ್ಷ ಮೌಲ್ಯ ಅದರದ್ದು ಪ್ಲಸ್ ಹನ್ನೊಂದು ಆಗ್ತದೆ, ಅದು ಕೂಡ ಇ ಆಗ್ತದೆ. ಇಲ್ಲಿ ಹದಿನಾ ಹನ್ನೊಂದನೇ ಕ್ವಶನ್ಸ್ಗಳನ್ನು ನಾವು ಇಲ್ಲಿ ಬಿಡಿಸಿದಾಗ ಮೈನಸ್ ಒಂದು ಬರ್ತದೆ. ಆಪ್ಷನ್ಸ್ ಅ ಅಂತೇಳಿ ಬರೀರಿ. ಹನ್ನೆರಡನೇ ಕ್ವಶನ್ಸ್ಗೆ ಇಲ್ಲಿ ಕೂಡ ಜೀರೋ ಐದು ಪ್ಲಸ್ ಮೈನಸ್ ಒಂದರ ಬೆಲೆ ಡ್ಯಾಶ್ನ ನಡುವೆ ಇರುವುದಿಲ್ಲ ಅಂತ ಕ್ವಶನ್ಸ್ ಕೇಳ್ತಾನೆ. ಜೀರೋ ಮತ್ತು ಮೈನಸ್ ಹತ್ತರ ನಡುವೆ ಇರುವುದಿಲ್ಲ. ಇಲ್ಲಿ ಅಂಕಣ ಒಂದು ಮತ್ತು ಅಂಕಣ ಎರಡರ ಒಳಗಡೆ ಇಲ್ಲಿ ಚಿಹ್ನೆಗಳನ್ನು ಬರೀಬೇಕಾಗ್ತದ, ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತೇಳಿ. ನಾವು ಲೆಕ್ಕಗಳನ್ನು ಮಾಡಿದಾಗ ಇದ್ರ ಒಳಗಡೆ ಅಂಕಣ ಎರಡನೇದ್ರ ಒಳಗಡೆ ದೊಡ್ಡದಾಗ್ತದ. ದೊಡ್ಡದ ಕಡೆನೇ ಏನು ಮಾಡಬೇಕಪ್ಪ ಅಂದ್ರೆ ಈ ಥರ ಚಿಹ್ನೆಗಳನ್ನು ಹಾಕಬೇಕಾಗ್ತದ.
ದೊಡ್ಡದು ಯಾವ್ದು ಕಡೆ ಇರ್ತದೋ ಆ ಕಡೆನೇ ಈ ಥರ ಚಿಹ್ನೆ ಹಾಕಬೇಕು. ಇದ್ರ ಒಳಗಡೆ ಇದು ದೊಡ್ಡದಾಗ್ತದ, ಮೂರನೇದು ಇದೇ ದೊಡ್ಡದಾಗ್ತದ, ಇಲ್ಲಿ ನಾಲ್ಕನೇದು ಇದು ಈ ಸೈಡ್ ದೊಡ್ಡದಾಗ್ತದ, ಇದು ಐದನೇದು ಏನಾಗ್ತದೆ ಹಿಂಗೆ ಇಜ್ಕೊಂತ ಹೋಗ್ತದ, ಕೊನೆಯದು ಏನಾಗ್ತದಪ್ಪ ಅಂದ್ರೆ ಇದು ದೊಡ್ಡದಾಗ್ತದ. ಇದನ್ನ ಆನ್ಸರ್ಸ್ನ ನೀವು ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಇಲ್ಲಿ ಹೇಳಿಕೆಗಳಿದಾವೆ. ಮೈನಸ್ ಅರವತ್ತು ಆಗ್ಬೇಕಾಗಿತ್ತಪ್ಪ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಹನ್ನೆರಡು ಐತಿ, ಇಲ್ಲಿ ಮೈನಸ್ ಹನ್ನೆರಡು ಐತಿ, ಅಂದ್ರೆ ಪ್ಲಸ್ ಐದು ಆಗ್ಬೇಕು. ಹನ್ನೆರಡು ಐದಲೆ ಅರವತ್ತು ಹಾಕದ, ಐದು ಏಳೆ ಮೂವತ್ತೈದು ಅಂದ್ರೆ ಇಲ್ಲಿ ಮೈನಸ್ ಬರ್ಬೇಕಂದ್ರೆ ಮೈನಸ್ ಏಳರಲ್ಲೇ ಮಾಡಬೇಕು. ಪ್ಲಸ್ ಎಪ್ಪತ್ತೆರಡು ಬರ್ಬೇಕಂದ್ರೆ ಇಲ್ಲಿ ಮೈನಸ್ ಒಂಬತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಹಾಕದ ಒಂಬತ್ತು ಎಂಟು ಒಂಬತ್ತಲೆ ಎಪ್ಪತ್ತ ಎರಡು. ನೆಕ್ಸ್ಟ್ ಅದು ಪ್ಲಸ್ ಏನಪ್ಪ ಅಂದ್ರೆ ಒಂಬತ್ತು ಆಗ್ಬೇಕಂದ್ರೆ ಮೈನಸ್ ಮೂರಲೆಲ್ಲ ಗುಣಿಸ್ಬೇಕು, ಮೈನಸ್ ಮೂರು ಇಂಟು ಮೂರು ಒಂಬತ್ತು ಆಗ್ತದ. ಪ್ಲಸ್ ಫೈವ್ ಬರ್ಬೇಕಾಗಿತ್ತಪ್ಪ ಅಂದ್ರೆ ಮೈನಸ್ ನಾಲ್ಕರಲ್ಲೇ ಡಿವೈಡೆಡ್ ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಫೈವ್ ಬರ್ತದೆ. ಇಲ್ಲಿ ಮೈನಸ್ ಹದಿನೈದು ಆಗ್ಬೇಕಪ್ಪ ಅಂದ್ರೆ ಮೈನಸ್ ಐದರಲ್ಲೇ ಅಲ್ಲಿ ನಾವು ಕೂಡಿಸ್ಬೇಕಾಗ್ತದ. ಇಲ್ಲಿ ನಲ್ವತ್ತ್ಮೂರು ಅದಪ್ಪ ಅಂದ್ರೆ ಜೀರೋಕ್ಕೆ ಮೈನಸ್ ನಲ್ವತ್ತ್ಮೂರನ್ನ ಕೂಡಿಸಿದಾಗ ನಲ್ವತ್ತ್ಮೂರೇ ಬರ್ತದೆ. ಇಲ್ಲಿ ಅರವತ್ತೊಂದು ಬರೋಕಪ್ಪ ಅಂದ್ರೆ ಮೈನಸ್ ಅರವತ್ತೊಂದಕ್ಕೆ ಜೀರೋನ ಕೂಡಿಸಿದಾಗ ಮೈನಸ್ ಅರವತ್ತೊಂದು ಬರ್ತದೆ. ಇದನ್ನು ಬಿಟ್ಟರೆ ಇನ್ನು ಯೋಚಿಸಿ ಉತ್ತರಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಒಂದು ಸಂಖ್ಯೆಯ ಸಂಕಲನದ ವಿಲೋಮ ವ್ಯುತ್ಕ್ರಮ ಎ ಆಗಿದ್ದರೆ ಆ ಸಂಖ್ಯೆ ಯಾವುದು, ಅದೇ ಸಂಖ್ಯೆ ಆಗಿರ್ತದೆ, ಎ ಅಂತೇಳಿ ಬರೀಬೇಕಾಗ್ತದೆ. ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತಾಗಿದ್ದು ಆ ಎರಡು ಆ ಎರಡರಲ್ಲಿ ಒಂದು ಸಂಖ್ಯೆ ಹನ್ನೊಂದಾಗಿತ್ತಪ್ಪ ಅಂದ್ರೆ ಮತ್ತೊಂದು ಸಂಖ್ಯೆ ಮೊತ್ತ ಇಪ್ಪತ್ತಾಗಬೇಕಪ್ಪ ಅಂದ್ರೆ ಒಂದು ಸಂಖ್ಯೆ ಹನ್ನೊಂದು ಅಂದ್ರೆ ಹನ್ನೊಂದಕ್ಕೆ ಒಂಬತ್ತಕ್ಕೆ ಸೇರಿಸಿದ್ರೆ ಇಪ್ಪತ್ತಾಗ್ತದೆ. ಹೀಗಾಗಿ ಇನ್ನೊಂದು ಸಂಖ್ಯೆ ಒಂಬತ್ತು. ಎರಡು ಸಂಖ್ಯೆಗಳ ಗುಣಲಬ್ಧ ಮೈನಸ್ ಹದಿನೈದು ಅಂದ್ರೆ ಮೈನಸ್ ಐದು ಇಂಟು ಮೂರು, ಐದು ಮೂರಲೆ ಹದಿನೈದು ಆಗ್ತದೆ. ಅದೇ ಅವಕ್ಕೂ ಮೊತ್ತ ಅಂತ ಮಾಡಕ್ಕೆ ಹೋದಾಗ ಮೈನಸ್ ಐದು ಪ್ಲಸ್ ಮೂರು ಅಂದ್ರೆ ಐದರಾಗ ಮೂರು ಕಳೆದ್ರೆ ಎರಡು ಉಳಿತದೆ, ಮೈನಸ್ ಎರಡು. ನೆಕ್ಸ್ಟ್ ಮೈನಸ್ ಇಪ್ಪತ್ತ್ಮೂರು ಮತ್ತು ಮೈನಸ್ ಹನ್ನೊಂದರ ಗುಣಲಬ್ಧವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ಇಂಟು ಹನ್ನೊಂದು ಮಾಡಿದಾಗ ಎರಡುನೂರ ಐವತ್ತ್ಮೂರು ಬರ್ತದೆ, ಎರಡು ಮೈನಸ್ ಇರೋದ್ರಿಂದ ಆನ್ಸರ್ ಪ್ಲಸ್ದಾಗ ಬರ್ತದೆ. ಸಂಧ್ಯಾ ಇಲ್ಲೊಂದು ಏನು ಮಾಡ್ತಾಳಪ್ಪ ಅಂದ್ರೆ ಉತ್ತರವನ್ನು ಬರೆದಿದ್ದಾಳೆ, ಅಲ್ಲಿ ತಪ್ಪಾಗಿದೆ ಅದು ಉತ್ತರ. ಯಾಕಪ್ಪ ಅಂದ್ರೆ ಮೈನಸ್ ಏಳು ಮೈನಸ್ ಇಂಟು ಮೈನಸ್ ಪ್ಲಸ್ ಹಾಕದ, ಏಳರ ಮೂರು ಕಳೆದ್ರೆ ನಾಲ್ಕು ಹಾಕದ, ಅಲ್ಲಿ ಹತ್ತು ಅಂತ ಬರ್ಬೇಕಾಗಿತ್ತು ಮೈನಸ್ ಹತ್ತು, ಬಟ್ ಅಲ್ಲಿ ನಾಲ್ಕು ಬಂದಿರೋದ್ರಿಂದ ಸಂಧ್ಯಾಳ ಉತ್ತರ ತಪ್ಪಾಗಿದೆ. ಇಲ್ಲಿ ರೀಟಾ ನೋಡ್ರಿ, ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವ ದಿಕ್ಕಿನಲ್ಲಿ ಕ್ರಮಿಸ್ತಾಳೆ ಮತ್ತು ಎ ಬಿಂದುವಿನಿಂದ ಪಶ್ಚಿಮಕ್ಕೆ ಮೂವತ್ತು ಕಿಲೋಮೀಟರ್ ಕ್ರಮಿಸ್ತಾಳೆ. ಹಾಗಾದರೆ ಅದೇ ರಸ್ತೆಯಲ್ಲಿ ಕ್ರಮಿಸುತ್ತಾಳೆ. ಹಾಗಾದರೆ ಅವಳು ಎಷ್ಟು ದೂರಪ್ಪ ಅಂದ್ರೆ ಟೋಟಲ್ ಐವತ್ತು ಕಿಲೋಮೀಟರ್ ದೂರ ನಡೀತಾಳೆ. ಇಲ್ಲಿ ನೆಕ್ಸ್ಟ್ ಮೈನಸ್ ಹನ್ನೊಂದು ಹನ್ನೊಂದಕ್ಕಿಂತ ದೊಡ್ಡದು ಆಗಿರುವ ಹಾಗೂ ಅವುಗಳ ವ್ಯತ್ಯಾಸ ಸಹ ಮೈನಸ್ ಹನ್ನೊಂದು ಆಗಿರುವ ಎರಡು ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಮೈನಸ್ ಹನ್ನೆರಡು ಮೈನಸ್ ಮೈನಸ್ ಒಂದು, ಹಾಗೆ ಮೈನಸ್ ಹನ್ನೆರಡಕ್ಕೆ ಮೈನಸ್ ಹನ್ನೆರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಆಗ್ತದೆ. ಹನ್ನೆರಡರ ಒಂದು ಕಳೆದ್ರೆ ಏನಪ್ಪ ಅಂದ್ರೆ ಹನ್ನೊಂದು ಆಗ್ತದೆ. ಎಂಥ ಹನ್ನೊಂದಪ್ಪ ಅಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಹನ್ನೊಂದು.
ಇನ್ನು ನೆಕ್ಸ್ಟ್ ಎರಡು ಸಂಖ್ಯೆಗಳ ಗುಣಲಬ್ಧವು ಮೈನಸ್ ಮೂವತ್ತಾರು ಮತ್ತು ಅವುಗಳ ವ್ಯತ್ಯಾಸವು ಹದಿನೈದು ಆಗಿರುವಂತೆ ಎರಡು ಸಂಖ್ಯೆಗಳನ್ನು ಸೂಚಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಬರೆದಿದ್ದೀನಿ ಮೈನಸ್ ಹನ್ನೆರಡು ಇಂಟು ಮೂರು ಅಂದ್ರೆ ಹನ್ನೆರಡು ಮೂರಲೆ ಮೂವತ್ತಾರು, ಇದು ಮೈನಸ್ ಮೂವತ್ತಾರು ಆಗ್ತದೆ. ಅವುಗಳ ವ್ಯತ್ಯಾಸ ಹನ್ನೆರಡಕ್ಕೆ ಪ್ಲಸ್ ಮೈನಸ್ನ ಮಾಡಬೇಕು ಮೂರನ್ನ, ಹನ್ನೆರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಹನ್ನೆರಡು ಒಂದು ಮೂರು ಹದಿನೈದು ಆಗ್ತದೆ. ನೆಕ್ಸ್ಟ್ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಆ ಚಿತ್ರವನ್ನು ನೀವೇನು ಮಾಡ್ರಪ್ಪ ಅಂದ್ರೆ ಎಕ್ಸರ್ಸೈಸ್ದಲ್ಲಿ ಈ ಥರ ಬರ್ಕೋರಿ. ಕ್ವಶನ್ಸ್ನ ಕೇಳ್ತಾನೆ, ಜೀರೋವನ್ನು ಪ್ರತಿನಿಧಿಸುವ ಅಕ್ಷರ ಯಾವುದು? ಐದೈದು ಮಾನದಲ್ಲಿ ನಾವು ಬರಿಬೇಕಾಗ್ತದ. ಹೀಗಾಗಿ ಆ ಜೀರೋ ಈ ಕಡೆ ಐದು ಇರಬೇಕು, ಈ ಕಡೆ ಒಂದು ಇರಬೇಕು. ಸಂಖ್ಯಾ ಸೂಚಿ ಇದು ಒಂದು ಒಂದು ಅನುಪಾತದಲ್ಲಿದೆ. ಈಗ ಐದು ಅನುಪಾತ ಒಂದು ಅಂದರೆ ಎ ಅಂದರೆ ಇಪ್ಪತ್ತು, ಬಿ ಅಂದರೆ ಮೈನಸ್ ಹದಿನೈದು, ಸಿ ಅಂದರೆ ಮೈನಸ್ ಹತ್ತು, ಡಿ ಅಂದರೆ ಮೈನಸ್ ಐದು, ಜೀರೋ ಅಂದರೆ ಮೈನಸ್ ಐದು, ಇ ಮೈನಸ್ ಜೀರೋ ಆಗ್ತದೆ. ಇನ್ನು ಸಂಖ್ಯಾ ರೇಖೆ ಸೂಚಿಸುವ ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದು ಭಾಳ ಸಿಂಪಲ್ ಐತಿ. ಇದನ್ನೇ ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. ಅದ್ರಾಗ ಎರಡನೇ ತಂಡ ಏನಾಗ್ತದಪ್ಪ ಅಂದ್ರೆ ಹೆಚ್ಚು ಅಂಕ ಗಳಿಸ್ತದ. ಎರಡನೇ ತಂಡ ಹತ್ತು ಪ್ಲಸ್ ಜೀರೋ ಮೈನಸ್ ಮೂವತ್ತದ, ಇದು ಏನಾಗ್ತದಪ್ಪ ಅಂದ್ರೆ ಮೈನಸ್ ಇಪ್ಪತ್ತು ಆಗ್ತದ. ಅಲ್ಲಿ ಒಂದನೇ ತಂಡ ಮೈನಸ್ ನಲವತ್ತು ಹತ್ತಂದ್ರೆ ನಲವತ್ತರ ಹತ್ತು ಕಳೆದ್ರೆ ಮೂವತ್ತು, ಮೈನಸ್ ಮೂವತ್ತು ಆಗ್ತದೆ. ಅಂದ್ರೆ ಮೈನಸ್ ಮೂವತ್ತಕ್ಕಿಂತ ಮೈನಸ್ ಇಪ್ಪತ್ತು ದೊಡ್ಡದಾಗ್ತದ. ಇಲ್ಲಿ ಹೊಂದಿಸಿ ಬೇರೆ ಕೊಟ್ಟಿದ್ದಾನೆ. ಹೊಂದಿಸ್ನ ಹೊಂದಿಸಿನ ಇಲ್ಲಿ ಬರೆದಿದ್ದೀನಿ, ನೀವು ಇಲ್ಲಿ ಬರ್ಕೋರಿ. ಒಂದನ್ನು ಪೂರ್ಣಾಂಕಗಳ ಡ್ಯಾಶ್ ಎನ್ನುವರು ಅಂತ ಕ್ವಶನ್ಸ್ ಕೇಳ್ದಾನೆ. ಗುಣಾಕಾರದ ಅನನ್ಯತೆ ಅಂದ್ರೆ ಇಲ್ಲಿ ಮೂರು ಅಂತ ಬರಿಬೇಕು. ಅಂದ್ರೆ ಇದು ಒಂದು ಎರಡು ಮೂರರದ್ದಾಗೈತಿಲ್ಲ, ಹೀಗಾಗಿ ಮೂರು ಅಂತ ಬರಿಬೇಕು. ಇನ್ನು ಸಂಕಲನದ ಸಹವರ್ತನ ನಿಯಮ ಏನಪ್ಪ ಅಂದ್ರೆ ಇಲ್ಲಿ ನಾಲ್ಕನೇ ಆಪ್ಷನ್ಸ್ ಆಗೈತೆ ನೋಡ್ರಿ. A plus bracket B plus C is equal to A plus B plus C ಅಂತೇಳಿ ಇಲ್ಲಿ ನಾಲ್ಕು ಅಂತ ಬರ್ದಲ್ಲ, ಇದನ್ನೇ ನೀವೇನಪ್ಪ ಅಂದ್ರೆ ಇಲ್ಲೇ ಇದಾವೆ, ಇವಕ್ಕನ್ನು ಸ್ಕ್ರಾಲ್ ಮಾಡ್ಕೋತ ಹೋಗ್ತಿರ್ತದೆ. ನೀಟಾಗಿ ಏನು ಮಾಡ್ರಪ್ಪ ಅಂದ್ರೆ ಬರ್ಕೋತ ಬಂದ್ಬಿಡ್ರಿ. ಯಾಕಪ್ಪ ಅಂದ್ರೆ ಈ ಹೊಂದಿಸುವುದು ಇಲ್ಲೇ ಇದಾವೆ. ಓಕೆ, ಅದೇ ರೀತಿಯಾಗಿ ಇನ್ನೊಂದು ಹೊಂದಿಸಿ ಬರೆಯಲು ಕೊಟ್ಟಿದ್ದಾನೆ ಇಲ್ಲಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರನ್ನ ಇಲ್ಲಿ ಕೂಡ ಸೇಮ್ ಅದೇ ಥರ ಬರ್ಕೊಡ್ರಿ. ಎ ಡಿವೈಡೆಡ್ ಬೈ ಮೈನಸ್ ಒಂದು, ಇದು ಎದಕ್ಕೆ ಹೊಂತದಪ್ಪ ಅಂದ್ರೆ ಡಿ ಅಂದ್ರೆ ಮೈನಸ್ ಏನೇ ಆಗ್ತದ. ಹ್ಞೂ ನೆಕ್ಸ್ಟ್ ಒಂದು ಡಿವೈಡೆಡ್ ಬೈ ಎ ಅಂದ್ರೆ ಅದು ಏನಾಗ್ತದೆ, ಒಂದು ಬೈ ಎ ಆಗ್ತದ ಸಿ. ಹಾಂ, ಇವು ಉಳಿದು ಎರಡು ಕೂಡ ಇಲ್ಲಿ ಬಿ ಒಂದನೇದು, ಮೂರನೇದು ಬಿ ಆಗ್ತದ, ನಾಲ್ಕನೇದು ಎ ಆಗ್ತದ. ಇನ್ನು ನೆಕ್ಸ್ಟ್ ಇಲ್ಲಿ ಮೊನ್ನೆಯ ದಿನ ಜನವರಿ ಮಾಹೆಯ ಹದಿನೇಳನೇ ದಿನಾಂಕವಾದರೆ ನಾಳೆಯಿಂದ ಮೂರು ದಿನಗಳ ನಂತರದ ದಿನಾಂಕವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಭಾಳ ಸಿಂಪಲ್ ಇದು. ಮೊನ್ನೆಯ ದಿನ ಜನವರಿ ಹದಿನೇಳು ಅಂದರೆ ಮೊನ್ನೆ ಅಂದ್ರೆ ಹದಿನೇಳು ಅಂತ ತಿಳ್ಕೊರಿ. ಮೊನ್ನೆ ಅದರ ಹಿಂದಿಂದು ನಿನ್ನೆ ಅಂದ್ರೆ ಇವತ್ತಂದ್ರೆ ಹತ್ತೊಂಬತ್ತು ಆಗ್ತದೆ. ಹತ್ತೊಂಬತ್ತ ನಾಳೆ ಅಂದಾಗ ಇಪ್ಪತ್ತಾಗ್ತದೆ. ನಾಳೆಯಿಂದ ಮೂರು ದಿನಗಳ ನಂತರ ಅಂತ ಹೇಳ್ತಾರೆ. ನಾಳೆಯಿಂದ ಮೂರು ದಿನಗಳ ನಂತರ ಅಂದ್ರೆ ಒಂದು ಎರಡು ಮೂರು ದಿನಗಳ ನಂತರ ಅಂದ್ರೆ ಇಪ್ಪತ್ನಾಲ್ಕು ತಾರೀಕು ಬರ್ತದೆ. ಹಾಗಾದ್ರೆ ಜನವರಿ ಇಪ್ಪತ್ನಾಲ್ಕು ಆಗ್ತದ.
ಮೂರು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅವುಗಳಲ್ಲಿ ಚಿಕ್ಕದಾದ ಸಂಖ್ಯೆಗಿಂತ ಐದು ಹೆಚ್ಚಾಗಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಮೂರು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಒಂದು ಎರಡು ಮೂರು ಟೋಟಲ್ ಕೂಡಿಸಿದಾಗಷ್ಟು ಆರು. ಹಾಗಾದ್ರೆ ಆರಾಗ ಒಂದು ಕಳೆದ್ರೆ ಐದು. ಆ ಸಂಖ್ಯೆಗಳು ಏನಾಗಿರ್ತವಪ್ಪ ಅಂದ್ರೆ ಒಂದು ಎರಡು ಮೂರು ಆಗಿರ್ತವೆ. ಒಂದು ಪರೀಕ್ಷೆಯಲ್ಲಿ ಸರಿಯಾದ ಉತ್ತರಕ್ಕೆ ಪ್ಲಸ್ ಮೂರು ಅಂಕಗಳನ್ನು ಕೊಡ್ತಾರತ್ತ, ತಪ್ಪಾದ ಅಂಕಕ್ಕೆ ಮೈನ್ ಉತ್ತರಕ್ಕೆ ಮೈನಸ್ ಒಂದನ್ನು ಏನು ಮಾಡ್ತಾರಪ್ಪ ಅಂದ್ರೆ ನೀಡ್ತಾರೆ. ಹಾಗಾದ್ರೆ ಸೋನಾಲಿ ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಹತ್ತು ಪ್ರಶ್ನೆಗಳ ಮಾತ್ರ ಸರಿಯಾಗಿ ಉತ್ತರಿಸಿದರು ಅವಳು ಇಪ್ಪತ್ತು ಅಂಕಗಳನ್ನು ಪಡೆಯುವಳು. ನೋಡ್ರಿ, ಸರಿ ಹೇಳಿಲ್ಲ ಅಂದ್ರೆ ಮೂರು ಅಂಕ ಕೊಡ್ತಾರೆ, ತಪ್ಪು ಹೇಳಿದ್ರೆ ಒಂದು. ಆಕೆ ಎಷ್ಟು ಅಂಕಗಳನ್ನು ಪಡೆದಲ್ಲ, ಇಪ್ಪತ್ತು ಅಂಕ ಪಡೆದಲ್ಲ ಅಂದ್ರೆ ಮೈನಸ್ ಪ್ಲಸ್ ಮೂರು, ಮೂರು ಇಂಟು ಹತ್ತು ಅಂದಾಗ ಮೂವತ್ತು ಏನಾಯ್ತಪ್ಪ ಅಂದ್ರೆ ಆಕೆಗೆ ಅಂಕ ಬರ್ಬೇಕಾಗಿತ್ತು. ಬಟ್ ಆಕಿ ಎಷ್ಟು ಪಡೆದಲ್ಲ ಹತ್ತು, ಅಂದ್ರೆ ಮೈನಸ್ ಒಂದು ಇಂಟು ಹತ್ತು ಮನೆ ಹತ್ತು ತಪ್ಪು ಹೇಳ್ಯಾಳ. ಹೀಗಾಗಿ ಆಕೆಗೆ ಎಷ್ಟು ಬಂದವು ಈಗ ಇಪ್ಪತ್ತು ಮಾರ್ಕ್ಸ್ಗಳು ಬಂದವು. ಅಂದ್ರೆ ಕ್ವಶನ್ಸ್ ಎಷ್ಟು, ಸೋನಾಲಿ ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳ ಸಂಖ್ಯೆ ಎಷ್ಟು, ಹತ್ತು ಆಗ್ತವೆ. ಅಂದರೆ ಒಂದು ಇಂಟು ಹತ್ತು ಅಂದ್ರೆ ಹತ್ತು. ಅದೇ ರೀತಿಯಾಗಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಇಪ್ಪತ್ತು ಪ್ರಶ್ನೆಗಳಾಗ್ತವೆ. ಹೌದಾ? ಇಲ್ಲಿ ನೋಡ್ರಿ, ಹತ್ತು ಪ್ರಶ್ನೆಗಳು ಸರಿ ಹೇಳ್ಯಾಳ, ಹತ್ತು ಪ್ರಶ್ನೆಗಳು ತಪ್ಪು ಹೇಳ್ಯಾಳ. ಹೀಗಾಗಿ ಪರೀಕ್ಷೆಯಲ್ಲಿ ಕೊಟ್ಟಿದ್ದ ಪ್ರಶ್ನೆಗಳು ಎಷ್ಟಪ್ಪ ಅಂದ್ರೆ ಇಪ್ಪತ್ತು. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಐದುನೂರು ಮೀಟರ್ ಮೇಲೆ ಹೋಗ್ತಿರುವಂಥ ಎತ್ತರದಲ್ಲಿ ಹಾರಾಡುತ್ತಿರುವಂಥ ವಿಮಾನ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ನೇರವಾಗಿ ಜಲಾಂತರ್ಗಾಮಿ ಮೇಲಿದ್ದಾಗ ಜಲಾಂತರ್ಗಾಮಿಯು ಸಮುದ್ರ ಮಟ್ಟಕ್ಕಿಂತ ಹದಿನೈದು ಮೀಟರ್ ಆಳದಲ್ಲಿದ್ದರೆ ವಿಮಾನ ಮತ್ತು ಜಲಾಂತರ್ಗಾಮಿಯ ನಡುವಿನ ಲಂಬ ದೂರವನ್ನು ಲೆಕ್ಕಾಚಾರ ಮಾಡಿರಿ. ಮೇಲೆ ಐದುನೂರು ಅದ, ಕೆಳಗಡೆ ಹದಿನೈದು ನೂರು, ಟೋಟಲ್ ಎರಡು ಸಾವಿರ ಮೀಟರ್ ಏನಾಗ್ತದಪ್ಪ ಅಂದ್ರೆ ಅದು ಎರಡರ ನಡುವಿನ ಅಂತರ ಆಗ್ತದ. ಇಲ್ಲಿ ಕ್ವಶನ್ ನಂಬರ್ ಆರು ಕೊಟ್ಟಿದ್ದಾರೆ. ಆರು ಭಾಳ ಸಿಂಪಲ್ ಆಗಿನೇ ಬರೀಬೇಕು. ನೆಲದ ಮೇಲಿನ ಇಲ್ಲಿ ನೋಡ್ರಿ, ಒಂದು ಕಲ್ಲಿನ ಬಂಡೆ ನಿಮಿಷಕ್ಕೆ ಎರಡು ಮೀಟರ್ನಂತೆ ಹದಿನೈದು ಮೀಟರ್ ಎತ್ತರ ಗುಡ್ಡದಿಂದ ಪ್ರಪಾತಕ್ಕೆ ಜಾರುತ್ತಿದೆ. ನಲವತ್ತೈದು ನಿಮಿಷಗಳ ನಂತರ ಅದು ಎಷ್ಟು ಆಳದಲ್ಲಿರ್ತದಂತ ನೋಡ್ರಿ. ನಲವತ್ತೈದು ನಿಮಿಷಗಳಂದ್ರೆ ಎರಡು ಮೀಟರ್ನಂತೆ ನಲವತ್ತೈದು ಎರಡು ತೊಂಬತ್ತು ಮೀಟರ್ ಕ್ರಮಿಸಿದೆ ಅದು. ಇನ್ನು ಹದಿನೈದು ಮೀಟರ್ ಎತ್ತರದ ಗುಡ್ಡದ ಪ್ರತಾಪಕ್ಕೆ ಜಾರುತ್ತಿದ್ದಪ್ಪ ಅಂದ್ರೆ ತೊಂಬತ್ತರ ಹದಿನೈದು ಕಳೆರಿ ಎಪ್ಪತ್ತೈದು ಮೀಟರ್ ಅದು ಆಳದಲ್ಲಿ ಇರ್ತದೆ. ಇನ್ನು ಸಿಮ್ಲಾದಲ್ಲಿ ಸೋಮವಾರ ತಾಪಮಾನವು ಐದು ಡಿಗ್ರಿ ಆಗಿದೆ. ಮಂಗಳವಾರ ಅದರ ತಾಪಮಾನ ಎಷ್ಟು ಡಿಗ್ರಿ ಎಷ್ಟು ಕಡಿಮೆಯಾಗಿದೆ? ಇದೇ ದರದಲ್ಲಿ ತಾಪಮಾನವು ಕಡಿಮೆಯಾಗುತ್ತಿದ್ದರೆ ಬುಧವಾರ ಸಿಮ್ಲಾದಲ್ಲಿ ತಾಪಮಾನ ಎಷ್ಟಿರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಸೋಮವಾರ ತಾಪಮಾನ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು. ಎರಡು ಡಿಗ್ರಿಯಷ್ಟು ಕಡಿಮೆ ಆದರೆ ಅದರ ತಾಪಮಾನದಲ್ಲಿ ಮಂಗಳವಾರ ತಾಪಮಾನ ಮೈನಸ್ ಐದು ಡಿಗ್ರಿ, ಎರಡು ಕಡಿಮೆ ಆಯ್ತಂದ್ರೆ ಮೈನಸ್ ಏಳು ಡಿಗ್ರಿ ಆಯಿತು. ಬುಧವಾರ ಅಂದ್ರೆ ಮೈನಸ್ ಎರಡು, ಇದರ ಮೈನಸ್ ಮೈನಸ್ ಏಳು ಇತ್ತು ಈಗ, ಮತ್ತು ಮೈನಸ್ ಎರಡು ಕಡಿಮೆ ಆಯ್ತಂದ್ರೆ ಮೈನಸ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಆಗಿರ್ತದೆ. ಇಷ್ಟು ನಿಮ್ಗೆ ಈ ವಿದ್ಯಾರ್ಥಿಗಳ ಒಂದನೇ ಪಾಠಕ್ಕೆ ಸಂಬಂಧಪಟ್ಟಂಥ ಇಷ್ಟು ಪ್ರಶ್ನೆಗಳನ್ನು ಇದ್ರ ಒಳಗಡೆ ಕೇಳಿದ್ದಾನೆ. ಇನ್ನು ಮುಂದಿನ ಪಾಠದ್ದು ನಾನು ಏನು ಮಾಡ್ತೀನಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಥರ ಕ್ವಶನ್ಸ್ಗಳು ಇಷ್ಟ ಆಗ್ತಿತ್ತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲವೂ ನೀಟಾಗಿ ಬರ್ದಿರ್ತೀವಿ. ವಿಡಿಯೋನ ಪಾಸ್ ಮಾಡಿ ಎಲ್ಲ ಪ್ರಶ್ನೆಗಳನ್ನು ಬರ್ಕೊಡ್ರಿ. ಧನ್ಯವಾದಗಳು.